ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. aase ಧಾರಾವಾಹಿಯಲ್ಲಿ ಮೀನಾ ಮತ್ತು ಸೂರ್ಯರ ಮದುವೆ ವಾರ್ಷಿಕೋತ್ಸವ ನಡೆದಿರುತ್ತೆ. ಅಜ್ಜಿ ಅವ್ರಿಗೋಸ್ಕರ ನೆದರನ್ನು ಹಾಕ್ತೀನಿ ಬನ್ನಿ ಮಕ್ಕಳೇ ಅಂತ ಕರೀತಾರೆ. ಆದರೆ ಶಾಂತಿ ಅವರೇ ಅಷ್ಟೇ, ನಾ ಎಲ್ರಿಗೂ ಹಾಕಿ ಅತ್ತೆ ಅಂತ ಹೇಳ್ತಾಳೆ. ಹೀಗಾಗಿ ಲಕ್ಕಿ ಎಲ್ರಿಗೂ ಸೇರಿಸಿ ನೆದರನ್ನು ಹಾಕ್ತಾಳೆ. ಆದರೆ ಸ್ವಲ್ಪ ತೂತು ಉಗಿರಿ ಅಂದರೆ ಈ ಶಾಂತಿ ಉಗಿದಿದ್ದು ನೋಡಿ ಅಜ್ಜಿ ಕೈಲಿ ಅದಕ್ಕೋಸ್ಕರನೂ ಶಾಂತಿ ಬೈಸ್ಕೋತಾಳೆ. ಈ ಕಡೆ ಎಲ್ಲರೂ ಕೂಡ ಖುಷಿಯಿಂದ ತಮ್ಮ ತಮ್ಮ ಜಾಗಕ್ಕೆ ಮಲ್ಗಕ್ಕೆ ಹೋಗ್ತಾ ಇರ್ತಾರೆ. ಆವಾಗ ಅಜ್ಜಿ ಯಾಕ್ರೋ ಹೀಗೇಕೆ ಇದು ಮೀನಾ ಯಾಕೆ ಹಾಸಿಗೆಯನ್ನು ಹಿಡಿದು ಹೊರಗಡೆ ಹೊಂಟಿದ್ದಾರೆ ಮೀನಾ ಸೂರ್ಯ ಅಂತ ಅಜ್ಜಿ ಕೇಳ್ತಾಳೆ. ಇಲ್ಲ, ಇರೋದು ಮೂರೇ ರೂಮಲ್ಲಮ್ಮ, ಹೀಗಾಗಿ ಅವ್ರು ಹೊರಗೆ ಹೋಗ್ತಾರೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಶಾಂತಿ ಹಾಗೂ ಕೂಡ ಕೊಂಕು ಮಾತಾಡಿ ಅಜ್ಜಿ ಕೈಯಿಂದ ಬೈಸ್ಕೋತಾರೆ. ಈ ಕಡೆ ಅಜ್ಜಿ ಮತ್ತು ರಂಗನಾಥ್ ಅವರು ಅದನ್ನೇ ಯೋಚನೆ ಮಾಡ್ತಾರೆ, ಏನೋ ಇದು ರಂಗ, ಸೂರ್ಯ ಮೀನಾ ದಿನಾಲು ಹೊರಗೆ ಹೋಗೋದಾ, ಏನಿದು ಹೀಗೆ, ಇದಕ್ಕೆ ಪರಿಹಾರ ಮಾಡ್ಬೇಕು ನಾವು ಅಂತ ಯೋಚನೆ ಮಾಡ್ತಿರ್ತಾರೆ. ಆದರೆ ಶ್ರುತಿ ತಾವು ತಮಗೋಸ್ಕರ ತಂದಂಥ ಟೆಂಟನ್ನು ಮೀನವ್ರಿಗೆ, ಮೀನವರೇ ಚಳಿ ಇದೆ, ನೀವು ಇದನ್ನು ಹಾಕೊಂಡು ಮಲ್ಕೊಳ್ಳಿ ಅಂತ ಕೊಟ್ಟು ಕಳಿಸ್ತಾರೆ. ಈ ಕಡೆ ಸೂರ್ಯ ಮತ್ತು ಮೀನಾ ಗಾರ್ಡನ್ ಏರಿಯಾದಲ್ಲಿ ಆ ಒಂದು ಟೆಂಟನ್ನು ಹಾಕ್ಕೊಂಡು ಅದನ್ನು ಕೂಡ ಅವರು ಎಂಜಾಯ್ ಮಾಡ್ತಾರೆ. ಯಾವುದನ್ನು ಕೂಡ ಬೇಜಾರನ್ನು ಮಾಡ್ಕೊಳ್ಳೋದಿಲ್ಲ. ಏ ರೀ, ಈ ಟೆಂಟಲ್ಲಿ ಬೆಳಕು ಒಂದೇ ಇಲ್ಲ ನೋಡಿ ಅಂತ ಮೀನಾ ಅಂತಾಳೆ. ಅದಕ್ಕೆ ಸೂರ್ಯ, ರೇ ಇಷ್ಟು ಚಂದ್ರನ ಬೆಳಕು ಇಷ್ಟು ನಮಗೆ ಪ್ರಕಾಶಮಾನವಾಗಿ ಬೀಳ್ತಾ ಇದೆ ಕಣೆ ಅಂತ ಗೇಲಿ ಮಾಡ್ತಾರೆ. ಹಾಗೆ ಎಲ್ಲರೂ ಕೂಡ ಮಲಗ್ತಾರೆ, ಬೆಳಕು ಹರಿಯುತ್ತೆ. ಆದರೆ ಲಕ್ಕಿಗೆ ಸೂರ್ಯಂದೇ ಚಿಂತೆಯಾಗಿರುತ್ತೆ. ಕಿಚನಿಗೆ ಬರ್ತಾಳೆ ಮೀನಾ, ಕಾಫಿ ಟೀ ಮಾಡ್ತಾ ಇರ್ತಾಳೆ. ಏನು ಮಾಡ್ತಾ ಇದೀಯ ಮೀನಾ ಅಂತ ಬರ್ತಾರೆ. ಇಲ್ಲ ಅಜ್ಜಿ, ಟೀ ಮಾಡ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಬಾರೆ ಇವತ್ತು ನಾನು ನಿನಗೆ ಟೀ ಮಾಡಿಕೊಡ್ತೀನಿ, ಬಾರೆ ಕೂಡು ಬಾರೆ ಅಂತಾಳೆ. ಆದರೆ ಮೀನಾ ಬೇಡ ಅಜ್ಜಿ, ನಾನೇ ಮಾಡ್ಕೋತೀನಿ, ನೀವು ಕೂಡಿ ನೀವೇ, ಬೇಡ ಅಜ್ಜಿ ಅಂದರೂ ಕೂಡ ಲಕ್ಕಿ ಮೀನಾಳನ್ನು ಕುಂದ್ರಿಸಿ ಟೀಯನ್ನು ಮಾಡಿಕೊಡ್ತಾಳೆ. ಮೀನಾ ಟಿಫನ್ ಮಾಡಲಿಕ್ಕೆ ಟೊಮೆಟೊ ಬಾತ್ ಏನು ಮಾಡ್ತೀಯ ಅಂತ ಅಜ್ಜಿ ಕೇಳಿದಾಗ ಟೊಮೆಟೊ ಬಾತ್ ಮಾಡ್ತೇನೆ ಅಜ್ಜಿ ಅಂತ ಅದನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇರ್ತಾಳೆ. ಅಜ್ಜಿನೇ ತನ್ನ ಕೈಯಾರೆ ಮೀನಾಗೆ ಕಾಫಿಯನ್ನು ಮಾಡಿ ಕುಡಿಸ್ತಾಳೆ. ಆಮೇಲೆ ಈ ಕಡೆ ಎಲ್ಲರೂ ಸೇರ್ತಾರೆ. ಶಾಂತಿ, ಏನ್ರಿ ಇದು, ಯಾಕೆ ಎಲ್ಲರೂ ಸೇರಿಸಿದ್ರೆ, ಏನು ಮೀಟಿಂಗ್ ಮಾಡ್ತಾ ಇದ್ದೀರಾ ಅಂತಾಳೆ ಶಾಂತಿ. ಅದಕ್ಕೆ ಲಕ್ಕಿ, ಸುಮ್ಮನೆ ನಿಂತ್ಕೋರೆ ನೀನು, ಬಂದೆಲ್ಲ ಆಗಲೇ ಅಂತ ಅಜ್ಜಿ ಅಂತಾಳೆ. ಮತ್ತು ರಂಗನಾಥ್ ಅವರು, ಏನಿಲ್ಲ, ನಾವು ಮೊದಲು ಮೂರು ಜನ ಇದ್ವಿ, ರಂಗನಾಥ್ ಅವರು, ನಾನು, ಸೂರ್ಯ ಮತ್ತು ಮನೋಜ್ ಒಂದೊಂದು ರೂಮಲ್ಲಿ ಮಲಗ್ತಿದ್ವಿ. ರವಿ ಹಾಸ್ಟೆಲ್ ಅಂತ ಕಲಿತಾ ಇದ್ದ, ಇವಾಗ ಅವಂಗೂ ಮದುವೆ ಆಗಿದೆ, ಅವಂಗೊಂದು ರೂಮ್ ಅಂದರೆ ಸೂರ್ಯನಿಗೆ ರೂಮ್ ಇಲ್ಲ, ಅದಕ್ಕೋಸ್ಕರ ಒಂದು ಹೊಸ ರೂಮನ್ನು ಕಟ್ಟಿಸ್ಬೇಕು ಅಂತ ಅಜ್ಜಿ ಮತ್ತು ರಂಗನಾಥ್ ಅವರು ಹೇಳ್ತಾರೆ. ಅದಕ್ಕೆ ಮನೋಜ್, ರೂಮ್ ಅಷ್ಟೇ ಯಾಕೆ ಅಜ್ಜಿ, ಒಂದು ಮೇಲೆ ಡಬಲ್ ಬೆಡ್ರೂಮಿಂದ ಕಟ್ಟಿಸ್ಕೊಟ್ಬಿಟ್ಟೆ ಅಜ್ಜಿ, ನಾನು ನನ್ನ ರೋಹಿಣಿ ಅಲ್ಲೇ ಹೋಗಿರ್ತೀವಿ, ಬೇಕಾದ್ರೆ ಇಲ್ಲಿ ಸೂರ್ಯ ಸೂರ್ಯ ಮತ್ತು ಮೀನಾ ಇರಲಿ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಅಲ್ಲ ಮತ್ತು ರಂಗನಾಥ್ ಅವರು ಕೂಡ ಹಾಗಾದರೆ ಅದು ಹಾಕ್ಸೋತನ, ನೀವು ಈ ರೂಮಲ್ಲೇ ಮಲಗಬೇಡಿ, ನೀವು ಹೊರಗಡೆ ಮಲಗಿ, ಅವರೆಲ್ಲ ಮೇಲೆ ಹೋಗ್ತಾರೆ ಅಂತ ಹೇಳ್ತಾಳೆ. ಮತ್ತು ಅಜ್ಜಿ ಇದು ರೂಮ್ ರೆಡಿ ಆಗೋವರೆಗೆ ಒಂದು ಟಾಸ್ಕನ್ನು ಹಾಕ್ತಾಳೆ. ಪ್ರತಿಯೊಬ್ಬರು ಕೂಡ ಒಂದೊಂದು ವಾರಕ್ಕೆ ಒಂದಿನ ಹೊರಗಡೆ ಮಲಗಬೇಕು, ಆ ರೂಮಲ್ಲಿ ಸೂರ್ಯ ಮತ್ತು ಮೀನಾ ಮಲಗಬೇಕು ಅಂತ ಹೇಳ್ತಾಳೆ. ಆದರೆ ಮನೋಜ್ ಅದನ್ನು ಕಿವಿ ಹಾಕದೆ ತನ್ನ ರೂಮಲ್ಲೇ ಮಲಗಿರ್ತಾನೆ. ಆದರೆ ಸೂರ್ಯ ಮೀನಾ ಎಲ್ಲ ಹೊರಗಡೆ ಹೋಗಿ ಹಾಸಿರ್ತಾಳೆ. ಆದರೆ ಸೂರ್ಯ ಬಿಡದೆ ಅವ್ರ ರೂಮಿನ ಬಾಗಿಲನ್ನು ತಟ್ಟಿ ಅವರನ್ನು ಎಬ್ಬಿಸ್ತಾನೆ. ಅವನು ಎಲ್ಲರನ್ನು ಸೇರಿಸ್ತಾನೆ. ಆವಾಗ ಶೆಕೆ ನಾನು ಹೋಗಲ್ಲ ಅಂತಾನೆ ಮನೋಜ್. ಹಾಗಾದರೆ ನಾನು ನಮ್ಮಪ್ಪ ಕೇಳಿ AC ಹಾಕಿಸ್ಕೊಡ್ಲಾ ಅಂತ ಶ್ರುತಿ ಅಂತಾಳೆ. ಆದರೆ ಈ ಅಜ್ಜಿ ಮತ್ತು ರಂಗನಾಥ್ ಅವರು ಏನಿದು ಅಂತ ಇದಕ್ಕೇನು ಪರಿಹಾರ ಹುಡುಕ್ತಾರೆ ನಾಳಿನ ಸಂಚಿಕೆಯಲ್ಲಿ ನೋಡೋಣ.